ಹಾಯ್, ನಮಸ್ಕಾರ. Suhasini Kannada vlog ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. Welcome back to my channel. Good morning friends ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಸ್ಕೂಲ್ಗೆ ಲಾಸ್ಟ್ ಡೇ ಇದೆ. ಇನ್ನೇನು ಮಕ್ಕಳಿಗೆ ಕ್ರಿಸ್ಮಸ್ಗೆ ರಜಾ ಬೀಳುತ್ತೆ. ಹತ್ತು ದಿವಸ ಮಕ್ಕಳಿಗೆ ಸ್ಕೂಲ್ಗೆ ರಜಾ ಇದೆ. ಸೊ ಹಾಗಾಗಿ ಇವತ್ತು ಕ್ಲಾಸಲ್ಲಿ ಎಲ್ಲ ಪಾರ್ಟಿ ಅಂತೆಲ್ಲ ಇರೋದ್ರಿಂದ ಮಕ್ಕಳ ಲಂಚ್ ಬಾಕ್ಸಲ್ಲಿ ಏನೂ ಕೂಡ ಲಿಕ್ವಿಡಿ ಅಂದರೆ ಗ್ರೇವಿ ಐಟಮ್ಸ್ ಏನೂ ಕೊಡೋಂಗಿಲ್ಲ ಅಂತೆ. ಜಸ್ಟ್ ಬರೀ ಡ್ರೈ ಥರ ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಥರ ಇರುವಂತಹ ಏನಾದರೂ ಫುಡ್ಡು ಕೊಡು ಅಂತ ಹೇಳಿದ್ರು. ಅದಕ್ಕೆ ನಾನು ಇವತ್ತು ಪನ್ನೀರ್ ರೋಲ್ ಮಾಡೋಣ, ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು ಇವತ್ತು ನಾನು ಲಂಚ್ ಬಾಕ್ಸಲ್ಲಿ ಇದನ್ನೇ ಕೊಡ್ತಾಯಿದ್ದೀನಿ. ಇದು ನನ್ನ ಮಗಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದು ವಿಡಿಯೋ ನಾನು ತುಂಬ ದಿವಸ ಆದ ನಂತರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸುಮಾರು ಹತ್ತು ದಿವಸ ಆಯಿತು ನಾನು ಯಾವುದೇ ಒಂದು ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಯಾಕೆ ನಾನು ವಿಡಿಯೋಸ್ಗಳನ್ನು ಹಾಕಿಲ್ಲ ಅದನ್ನು ಇವತ್ತಿಂದ ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ನಾನು ಶಾರ್ಟ್ಸ್ ಆದರೂ ಹಾಕಬೇಕಿತ್ತು, ಅದನ್ನು ಕೂಡ ಹಾಕಲಿಲ್ಲ. ಸೊ ಟೋಟಲಾಗಿ ಹತ್ತು ದಿವಸದ ತನಕ ನಂದು ಚಾನೆಲಲ್ಲಿ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಗೊತ್ತಿಲ್ಲ ನನಗೆ ಇಷ್ಟು ದಿವಸ ನಾನು ವಿಡಿಯೋಸ್ಗಳನ್ನು ಹಾಕೋದನ್ನು ಸ್ಟಾಪ್ ಮಾಡ್ತೀನಿ, ಇಷ್ಟು ಗ್ಯಾಪ್ ತಗೋತೀನಿ ಅಂತ ಅಂದ್ಬಿಟ್ಟು ಸಡನ್ಲಿ ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀವಿ ನಾವು. ಸೊ ಅದು ಏನೋ ಆಗೋಯ್ತು. ಮಕ್ಕಳಿಗೆ ಇವಾಗ ಕ್ರಿಸ್ಮಸ್ಗೆ ಹತ್ತು ದಿವಸ ಸ್ಕೂಲ್ ರಜೆ ಇರುತ್ತೆ. ಸೊ ಹಾಗಾಗಿ ನಾವು ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಸೊ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಅದೇ ಪ್ರಕಾರ ನಾ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಅದರದ್ದೇ ತಯಾರಿನ ಮಾಡ್ಕೋತಾ ಇದ್ದೆ ನಾನು. ಆದರೆ ಸಡನ್ಲಿ ನಮಗೆ ಊರಿಗೆ ಹೋಗಬೇಕಾಯಿತು. ಆದರೆ ಮುಂಚೆ ಕೂಡ ಪ್ಲ್ಯಾನ್ ಇತ್ತು ಊರಿಗೆ ಹೋಗೋದು, ಆದರೆ ನಾವು ಊರಿಗೆ ಇವಾಗ ಹೋಗೋದು ಬೇಡ. ಸೊ ಆಮೇಲೆ ಅಂದರೆ ಒಂದು ಮಾರ್ಚ್ ಏಪ್ರಿಲಲ್ಲಿ ಊರಿಗೆ ಹೋಗೋಣ. ಸೊ ಇವಾಗ ಬೇರೆ ಕಡೆ ಎಲ್ಲಾದರೂ ಹೋಗಿ ಬರೋಣ, ವೆದರ್ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಯಾಕಂದರೆ ನನ್ನ ಮಗನಿಗೆ ಬಿಸಿಲು ಅಂದರೆ ಅಷ್ಟೊಂದು ಸೆಟ್ ಆಗೋದಿಲ್ಲ ಅವನಿಗೆ. ವಿಂಟರ್ ಅಂದರೆ ಓಕೆ, ಅವನು ಬೇಗ ಅಡ್ಜಸ್ಟ್ ಆಗಿಬಿಡ್ತಾನೆ. ಸಮ್ಮರಲ್ಲಿ ಅವನಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಸಮ್ಮರಲ್ಲಿ ಊರಿಗೆ ಹೋಗೋಣ, ಮನೆಯಲ್ಲಿನೇ ಇರ್ತಾನಲ್ಲ, ಚೆನ್ನಾಗಿ ಆಟ ಆಡ್ತಾನೆ ಅಂತ ಅಂದ್ಬಿಟ್ಟು ಫಸ್ಟು ಈ ಥರ ಪ್ಲ್ಯಾನ್ ಮಾಡಿದ್ವಿ. ಆದರೆ ಅದು ಆಗಿದ್ದೇ ಇನ್ನೂ ಒಂದು ಇದಕ್ಕಿದ್ದಕ್ಕೆ ನಮಗೆ ಊರಿಗೆ ಹೋಗಬೇಕಾಯಿತು. ರಾತ್ರಿ ಎಲ್ಲ ನಾನು ಕುತ್ಕೊಂಡು ಪ್ಯಾಕಿಂಗ್ ಮಾಡಿದೆ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಊರಿಗೆ ಹೊರಟ್ವಿ. ಸೊ ಇಲ್ಲಿಂದ ನಮ್ಮ ಊರಿಗೆ ಹೋಗೋದಕ್ಕೆ ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೊಂದು ಅವರ್ಸ್ ಜರ್ನಿ ಆದರೂ ಇದೆ. ಸೊ ಹಾಗಾಗಿ ಮತ್ತೆ ಎಲ್ಲ ಮುಂಚೆ ಮಾಡಿರುವಂತಹ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಮತ್ತೆ ಊರಿಗೆ ಹೋಗೋದೆಲ್ಲ ತಯಾರಿ ಮಾಡ್ಕೊಂಡ್ವಿ. ಊರಲ್ಲಿ ಕೆಲವೊಂದೆಲ್ಲ ಫಂಕ್ಷನ್ಗಳು ಇದ್ದು, ಮದುವೆ ಇತ್ತು, ಹಾಗೆ ಮನೆಯದು ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ನ ಮದುವೆ ಅಂದರೆ ಸುಮಾರು ತಯಾರಿಗಳೆಲ್ಲ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೀರೆ ಎಲ್ಲ ಕರೆಕ್ಟಾಗಿ ಮಾಡ್ಕೋಬೇಕು, ಐರನ್ ಮಾಡಬೇಕು, ಬ್ಲೌಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಅದು ಎಲ್ಲ ಪ್ಯಾಕಿಂಗ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಮತ್ತೆ ತಿರ್ಗಾ ಇನ್ನೂ ಒಂದು ಪ್ಯಾಕಿಂಗ್ ಮಾಡಿ ಮಧ್ಯಾಹ್ನ ರಾತ್ರಿ ಎರಡು ಗಂಟೆ ತನಕ ನಾನು ಫುಲ್ ಪ್ಯಾಕಿಂಗ್ ಮಾಡಿಬಿಟ್ಟು ಬೆಳಗ್ಗೆ ಹೊರಟಿದ್ದು. ತುಂಬಾ ಕಷ್ಟ ಆಯ್ತು ಅಂತಲೇ ಹೇಳ್ಬೋದು ನಮಗೆ. ಒಂಥರ ಖುಷಿ ಕೂಡ ಆಯಿತು ನನಗೆ. ಸೊ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾನಂತೂ ಅಮ್ಮನ ಮನೆಯಲ್ಲಿ ಈ ಸರ್ತಿ ಸುಮಾರು ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಅದೆಲ್ಲ ಕೂಡ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಖಂಡಿತವಾಗ್ಲೂ ಅದೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಅಟ್ಲೀಸ್ಟ್ ನಾನು ಒಂದು ಶಾರ್ಟ್ ವಿಡಿಯೋ ಆದರೂ ಹಾಕಬೇಕಿತ್ತು. ಸೊ ಯಾಕೆ ನಾನು ವಿಡಿಯೋ ಹಾಕ್ತಾ ಇಲ್ಲ ಅಂತ ಅಂದ್ಬಿಟ್ಟು, ಸೊ ಇಷ್ಟು ಬ್ಯುಸಿ ಆಗಿದ್ವಿ ಅಂದರೆ ನಿಮಗೆ ಗೊತ್ತಲ್ಲ, ಊರಿಗೆ ಹೋದಾಗ ನಮಗೆ ಇಷ್ಟೊಂದು ಟೈಮ್ ಸಿಗೋದಿಲ್ಲ. ಇಲ್ಲಾದರೆ ನಾವು ಕರೆಕ್ಟಾಗಿ ಎಲ್ಲ ಅಡ್ಜಸ್ಟ್ ಮಾಡ್ಕೋತೀವಿ, ಆದರೆ ಊರಲ್ಲಿ ಆ ಥರ ಎಲ್ಲ ಆಗೋದಿಲ್ಲ, ಎಲ್ಲರ ಜೊತೆ ಇರಬೇಕಾಗತ್ತೆ. ಸೊ ಎಷ್ಟೊಂದು ದಿವಸ ಆದ ನಂತರ ನಾವು ಊರಿಗೆ ಹೋಗ್ತೀವಿ. ಸೊ ಹಾಗಾಗಿ ಅದು ಮದುವೆ ಮತ್ತು ಈ ಥರ ಕಾರ್ಯಕ್ರಮ ಇದ್ದಾಗ ಅಂತೂ ನಮಗೆ ಸ್ವಲ್ಪ ಕೂಡ ಟೈಮ್ ಸಿಗೋದಿಲ್ಲ. ಸೊ ಎಲ್ಲರ ಜೊತೆ ಇರಬೇಕಾದ್ರೆ ನಾವೇ ಸೆಪ್ರೇಟಾಗಿ ಕೂತ್ಕೊಂಡು ಈ ಥರ ಇಲ್ಲಿ ಎಡಿಟಿಂಗ್ ಕೆಲಸ ಎಲ್ಲ ಮಾಡ್ಕೋತ ಕೂತ್ರೆ ಏನಾದರೂ ಅನ್ಕೋತಾರಲ್ಲ. ಸೊ ಹಾಗಾಗಿ ನಾನು ಫೋನ್ ಕೂಡ ಕೈಯಲ್ಲಿ ಹಿಡ್ ಹಿಡ್ಕೊಂಡಿರಲಿಲ್ಲ, ಜಸ್ಟ್ ಬರೀ ವಿಡಿಯೋಸ್ಗಳನ್ನು ಮಾಡ್ತಾಯಿದ್ದೆ ಅಷ್ಟೇ. ನಾವು ಏನೇನು ವಿಡಿಯೋ ಮಾಡಿದ್ದೀನಿ, ಅದು ಹೇಗೆ ಬಂದಿದೆ ಅದು ಕೂಡ ನಾನು ಇದುವರೆಗೂ ನೋಡಿಲ್ಲ. ಸೊ ಫಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ, ಆಮೇಲೆ ಎಡಿಟಿಂಗ್ ಮಾಡಬೇಕಾದ್ರೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ನಿಜವಾಗ್ಲೂ ಯಾವುದೇ ಒಂದು ಮಾಡಿರುವಂಥ ವಿಡಿಯೋ ನೋಡೇ ಇಲ್ಲ, ಹೇಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಸೊ ಇನ್ಮೇಲೆ ನೋಡ್ತೀನಿ, ಚೆನ್ನಾಗಿದ್ದರೆ ಹಾಕ್ತೀನಿ, ಇಲ್ಲ ಅಂದರೆ ಸೊ ಈ ಥರ ನಮ್ಮದು ಏನು ಪ್ಲ್ಯಾನ್ ಮಾಡ್ದೇ ಏನು ಡಿಸೈಡ್ ಮಾಡ್ದೆ ನಾವು ಸಡನ್ಲಿ ಊರಿಗೆ ಹೊರಟ್ವಿ. ಆದರೆ ಊರಿಗೆ ಹೋದಾಗ ಎಲ್ಲ ಕಡೆಯೂ ಹೋಗಿ ಬಂದ್ವಿ, ತುಂಬಾ ಚೆನ್ನಾಗಿ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದರು, ನಾವು ಕೂಡ ಫುಲ್ ಎಂಜಾಯ್ ಮಾಡಿಬಿಟ್ಟು ಇವಾಗ ರಿಟರ್ನ್ ಮತ್ತೆ ನಾವು ಬಂದಿದ್ದೀವಿ ಬೆಂಗಳೂರಿಗೆ. ಸೊ ಇನ್ಮೇಲೆ ಖಂಡಿತವಾಗ್ಲೂ ವಾರದಲ್ಲಿ ಮೂರು ಅಥವಾ ನಾಲ್ಕು ವಿಡಿಯೋಸ್ಗಳನ್ನು ಹಾಕ್ತೀನಿ. ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಸಡನ್ಲಿ ಇಷ್ಟು ಗ್ಯಾಪ್ ತೊಗೋತೀನಿ ಅಂತ ಅಂದ್ಬಿಟ್ಟು. ಸೊ ಇದು ವಿಡಿಯೋ ಬಂದುಬಿಟ್ಟು ನಾವು ಊರಿಗೆ ಹೋಗೋದು ಹಿಂದಿನ ದಿವಸ ಮಾಡಿರೋವಂಥ ವಿಡಿಯೋ. ಸೊ ಅವತ್ತಿನ ದಿವಸನೇ ಇಷ್ಟೆಲ್ಲ ಕೆಲಸ ಆಯಿತು, ಮನೆ ಕೆಲಸ ಕೂಡ ಹಾಗೇ ಇತ್ತು, ಆಮೇಲೆ ನಮ್ಮದು ಪ್ಯಾಕಿಂಗ್ ಕೂಡ ಹಾಗೇ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಕೂಡ ನನಗೆ ಎಲ್ಲಿ ಟೈಮೇ ಸಿಗಲಿಲ್ಲ. ಸೊ ಈವನ್ ಒಂದು ಹತ್ತು ಹನ್ನೆರಡು ದಿವಸ ಆಯಿತು. ಇಷ್ಟು ಬ್ಯುಸಿ ಆಗಿದ್ದೀವಿ ಅಂದರೆ ಒಂಥರ ಖುಷಿ ಕೂಡ ಆಗುತ್ತೆ, ಒಂಥರ ವಿಡಿಯೋಸ್ಗಳನ್ನು ಹಾಕಿಲ್ಲ ಅನ್ನೋದು ಬೇಜಾರು ಕೂಡ ಇದೆ ನನ್ನಲ್ಲಿ. ಸೊ ಓಕೆ, ಪರವಾಗಿಲ್ಲ, ಇನ್ಮೇಲೆ ಆ ಥರ ಗ್ಯಾಪ್ ತೊಗೊಳ್ಳೋದು ಬೇಡ, ಅಟ್ಲೀಸ್ಟ್ ಶಾರ್ಟ್ಸ್ ಆದರೂ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮುಂದಿಂದು ಸಿಚುವೇಶನ್ ಎಲ್ಲ ಹೇಗೆ ಬರುತ್ತೆ ಏನಂತ, ಯಾಕಂದರೆ ಯಾವುದೂ ಕೂಡ ನಮ್ಮದು ಕೈಯಲ್ಲಿ ಇರೋದಿಲ್ಲ, ಹೇಗೆ ಬರುತ್ತೆ ಆ ಥರ ನಾವು ಹೋಗ್ತಾ ಇರಬೇಕಾಗತ್ತೆ. ಸೊ ನೋಡಿ, ನನ್ನ ಮಗಳದ್ದು ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಸೊ ಈ ಥರದ್ದು ರೋಲನ್ನು ಮಕ್ಕಳು ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ, ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮಲ್ಲಿ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಇದು. ಸೊ ರಾತ್ರಿನೇ ನೀವೆಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಕೂಡ ಮಾಡ್ಬೋದು, ಇಲ್ಲಾಂದರೆ ಬೆಳಗ್ಗೆ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದರಲ್ಲಿ ಆಗಿ ಹೋಗುತ್ತೆ ಇದು. ತುಂಬಾ ಚೆನ್ನಾಗಿತ್ತು, ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು.
ಆಮೇಲೆ ಅವತ್ತಿನ ದಿವಸನೇ ಮಧ್ಯಾಹ್ನಕ್ಕೆ washing machine service ಮಾಡೋದಕ್ಕೆ ಅಂತ ಬಂದಿದ್ದರು. ಮಷಿನ್ ಏನು ಖರಾಬ್ ಆಗಿರಲಿಲ್ಲ, ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು. ಬಟ್ಟೆ ಕೂಡ ತುಂಬಾ ಚೆನ್ನಾಗಿ ವಾಶ್ ಆಗ್ತಾಯಿತ್ತು. ಆದರೆ ಜಾಸ್ತಿ ಹೆವಿ ಬಟ್ಟೆ ಹಾಕಿದಾಗ ತುಂಬಾ ಮಷಿನ್ ಜಂಪ್ ಆಗ್ತಾಯಿತ್ತು, ಮತ್ತು ಸೌಂಡು ಕೂಡ ಜಾಸ್ತಿ ಮಾಡ್ತಾಯಿತ್ತು. ಸೊ ಹಾಗಾಗಿ ಒಂದು ಸರ್ತಿ ಸರ್ವಿಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಕರೆಸಿದ್ವಿ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ಸರ್ತಿ ಆದರೂ ಮಾಡಬೇಕಂತ ಹೇಳಿದ್ರು ಅವರು ಸರ್ವೀಸ್. ನಾವು ಆಲ್ರೆಡಿ ಮಾಡಿಬಿಟ್ಟು ಸುಮಾರು ವರ್ಷ ಆಯಿತು. ಇವಾಗ ತೊಗೊಂಡು ಅದು ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಆಗ್ತಾ ಬಂದಿದೆ. ಅದರಲ್ಲಿ ನಾವು ಒಂದು ಮೂರಿಂದ ನಾಲ್ಕು ಸರ್ತಿ ಅಷ್ಟೇ ಸರ್ವಿಸ್ ಮಾಡಿಸಿರೋದು. ಯಾಕಂದರೆ ಸುಮಾರು ಒಂದು ನಾಲ್ಕು ವರ್ಷ ನಾವು ಅದನ್ನು ಯೂಸೇ ಮಾಡಿರಲಿಲ್ಲ, ರೂಮಲ್ಲಿ ಹಾಗೆ ಇಟ್ಬಿಟ್ಟು ನಾವು ಹೋಗಿದ್ವಿ. ಸೊ ಅಷ್ಟು ನಾಲ್ಕು ವರ್ಷದಲ್ಲಿ ಒಳಗಡೆ ಎಲ್ಲ ಎಷ್ಟು ಏನೇನಾಗಿರುತ್ತೋ ಗೊತ್ತಿರಲಿಲ್ಲ ನಮಗೆ. ಸೊ ಅದಕ್ಕೆ ಒಂದು ಸರ್ತಿ ಸರ್ವಿಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಅವ್ರು ಬಂದು ಎಲ್ಲ ಮಷಿನೆಲ್ಲ ಓಪನ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಸೊ ಕಾಕ್ರೋಚ್ದು ಎಲ್ಲ ತುಂಬಾ ಒಳಗಡೆ ಎಲ್ಲ ಜಾಳಿ ಎಲ್ಲ ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕೂಡ ತೆಗೆದು ಎಲ್ಲ ಕ್ಲೀನ್ ಮಾಡಿ ಕೊಟ್ಟರು ನಮಗೆ. ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡಿದ್ರು. ಅವ್ರು ಬಂದ ಮೇಲೆ ನಾನು ತಿರ್ಗಾ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಆ ಥರ ಸೌಂಡ್ ಆಗಲಿ ಮತ್ತು ಮಷಿನ್ ಜಂಪ್ ಆಗೋದಾಗಲಿ ಏನೂ ಕೂಡ ಆಗಿಲ್ಲ. ಮತ್ತು ಕೆಲವೊಂದು ಒಳಗಡೆದು ಏನು ಪಾರ್ಟ್ಸ್ ಇರುತ್ತೆ ಅದು ಕೂಡ ಸ್ವಲ್ಪ ಹಾಳಾಗಿತ್ತು, ಅದನ್ನೆಲ್ಲ ಕೂಡ ಚೇಂಜ್ ಮಾಡಿದ್ದಾರೆ. ಸೊ ಅದನ್ನು ಮಾಡಬೇಕಾದ್ರೆ ನಮ್ಮ ಮನೆಯವರು ಕೂಡ ಆಫೀಸ್ಗೆ ಹೋಗಿದ್ದರು. ಸೊ ಅವರು ಫೋನ್ ಮಾಡಿದ ತಕ್ಷಣ ಅವರು ಒಂದು ಹತ್ತು ನಿಮಿಷದಲ್ಲಿ ಮನೆಗೆ ಬಂದಿದ್ದಾರೆ. ಸೊ ಅವರು ಕೂಡ ಚೆಕ್ ಮಾಡ್ತಾ ಇದ್ದಾರೆ, ಸೊ ಯಾವುದು ರಿಪ್ಲೇಸ್ ಮಾಡಬೇಕು ಯಾವುದು ಬೇಡ ಅಂತ ಅಂದ್ಬಿಟ್ಟು. ಆದರೆ ಅವರಂದರು ಜಾಸ್ತಿ ಡ್ಯಾಮೇಜ್ ಆಗಿರೋದನ್ನು ಮಾತ್ರ ನೀವು ರಿಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂತಂದರು ಅಂದರು. ಯಾಕಂದರೆ ಮತ್ತೆ ಅದು ಇದು ಹೋದರೆ ಪೂರ್ತಿ ಕಂಪ್ಲೀಟಾಗಿ ಹೋದರೆ ಮಾತ್ರ ರಿಪ್ಲೇಸ್ ಮಾಡ್ತಾರಂತೆ, ಒಂದು ಫಿಫ್ಟಿ ಪರ್ಸೆಂಟ್ ಹೋದರೆ ರಿಪ್ಲೇಸ್ ಮಾಡೋದಿಲ್ಲ ಅಂತಂದರು. ಸೊ ಹಾಗಾಗಿ ಅದು ಎಷ್ಟು ದಿವಸ ಬರುತ್ತೆ ಆ ಥರ ಬರಲಿ ಅಂತ ಅಂದ್ಕೊಂಡ್ಬಿಟ್ಟು ಇವಾಗ ಮಷೀನ್ ರಿಪೇರ್ ಮಾಡಿದ್ರು. ಅದಾದ ನಂತರ ನಾವು ಡಿಶ್ ವಾಷರ್ ಕೂಡ ತೊಗೊಂಡಿದ್ವಿ. ಸೊ ಅದಕ್ಕೆ ನಾವು ಇದುವರೆಗೂ ಸ್ಟ್ಯಾಂಡನ್ನು ತೊಗೊಂಡಿರಲಿಲ್ಲ. ಸೊ ಇವಾಗ ಅವರಿಗೆ ಹೇಳಿದ್ವಿ ನಾವು ಒಂದು ಸ್ಟ್ಯಾಂಡ್ ಕೂಡ ತೊಗೊಂಬನ್ನಿ ಅಂತ ಅಂದ್ಬಿಟ್ಟು. ಇವಾಗ ಆ ಸ್ಟ್ಯಾಂಡನ್ನು ಅವ್ರು ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದು ಸ್ಟ್ಯಾಂಡ್ ಇರೋದ್ರಿಂದ ತುಂಬಾ ಯೂಸ್ ಆಗುತ್ತೆ, ಯಾಕಂದರೆ ತಳಗಡೆಯಿಂದ ನಮಗೆ ಕ್ಲೀನ್ ಮಾಡೋದಕ್ಕೆ ಮತ್ತು ಸ್ವಲ್ಪ ಹೈಟು ಕೂಡ ಆಗುತ್ತೆ. ಸೊ ಹಾಗಾಗಿ ಡಿಶ್ ವಾಷರ್ಗೆ ವಾಷಿಂಗ್ ಮಷಿನ್ಗೆ ಕಂಪಲ್ಸರಿ ಸ್ಟ್ಯಾಂಡ್ ಇರಲೇಬೇಕು. ಇದು ಅಂತೂ ಕಿಚನಲ್ಲಿ ಇರೋದ್ರಿಂದ ನಾವು ಕಸ ಎಲ್ಲ ಗುಡಿಸಿದಾಗ ಡಸ್ಟ್ ಎಲ್ಲ ತಳಗಡೆಯಿಂದ ಹೋಗ್ತಾ ಇತ್ತು, ಅದನ್ನು ಕ್ಲೀನ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಸ್ಟ್ಯಾಂಡ್ ನಾನು ತರಿಸ್ದೆ. ಇವಾಗ ಹೈಟು ಕೂಡ ಜಾಸ್ತಿ ಆಗಿದೆ, ಮತ್ತು ಕೆಳಗಡೆ ಡಸ್ಟ್ ಎಲ್ಲ ಏನಾದರೂ ಹೋದರೆ ಕ್ಲೀನ್ ಮಾಡೋದಕ್ಕೂ ಕೂಡ ಈಸಿಯಾಗಿದೆ ಇವಾಗ, ಅದಕ್ಕಿಂತ ಇವಾಗ ಚೆನ್ನಾಗಿ ಅನ್ನಿಸ್ತಾ ಇದೆ. ಅದಾದ ನಂತರ ಇವಾಗ ನಾನಿಲ್ಲಿ ಥಾಲಿಪೀಟನ್ನು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಸಾಂಬಾರು ಮಾಡಿದ್ದೆ, ಅದು ಯಾರೂ ಕೂಡ ಅಷ್ಟೊಂದು ಊಟ ಮಾಡಿರಲಿಲ್ಲ, ಇನ್ನೂ ಜಾಸ್ತಿ ಸಾಂಬಾರು ಉಳಿದಿತ್ತು.
ಸೊ ಅದಕ್ಕೆ ನಾನು ಅದರಿಂದನೇ ಇವಾಗ ಥಾಲಿಪೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬರೀ ಸಾಂಬಾರು ಉಳಿದ್ರೆ ಮಾತ್ರ ಅಲ್ಲ, ಪಲ್ಯ ಉಳಿದ್ರೂ ಕೂಡ ನೀವು ಈವನ್ ಇದನ್ನು ಮಾಡ್ಬೋದು, ಇಲ್ಲಾಂದರೆ ಎರಡೂ ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ನೀವು ಎಷ್ಟೇ ಕಡಿಮೆ ಕ್ವಾಂಟಿಟಿಯಲ್ಲಿ ಸಾಂಬಾರನ್ನು ಮಾಡಿದ್ರೂ ಕೂಡ ಸ್ವಲ್ಪ ಅಲ್ಲ ಸ್ವಲ್ಪ ಉಳಿದೇ ಉಳಿಯುತ್ತೆ. ಸೊ ಆ ಟೈಮಲ್ಲಿ ಚೆಲ್ಲೋಕ್ಕಿಂತ ಈ ಥರದ್ದು ಏನಾದರೂ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಒಂದು ಸರ್ತಿ ಇದನ್ನು ಮಾಡಿ ನೋಡಿ, ಮನೇಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಇವಾಗ ನಾನು ಬೆಳಿಗ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಸೊ ಆ ನುಗ್ಗೆಕಾಯಿ ಸಾಂಬಾರು ಎಷ್ಟಿದೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನಿಲ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಹಿಟ್ಟಲ್ಲಿ ಜೋಳದ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಉಳಿದಿರುವಂಥ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಬೇಕಾದರೆ ನೀವು ಇದಕ್ಕೆ ರಾಗಿ ಹಿಟ್ಟು ಕೂಡ ಹಾಕ್ಕೋಬೋದು. ಸೊ ನಿಮ್ಮ ಇಷ್ಟ, ಸೊ ಯಾವಾಗ ಹಿಟ್ಟು ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಗೋಧಿ ಹಿಟ್ಟು ಜೋಳದ ಹಿಟ್ಟು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಹಿಟ್ಟು ಹಾಕ್ಕೊಂಡಾದ ನಂತರ ಇವಾಗ ಸ್ವಲ್ಪ ನಾನು ಅದಕ್ಕೆ ತರಕಾರಿ ಕೂಡ ಹಾಕ್ಕೊಂಡಿದ್ದೀನಿ. ತುರ್ ತುರಿದಿರುವಂತಹ ಕ್ಯಾರೆಟ್ ತುರಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ, ಕೊತ್ತಂಬರಿ, ಮತ್ತು ಸ್ವಲ್ಪ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್, ಮತ್ತು ಅರಿಶಿನ, ಮತ್ತು ಖಾರದ ಪುಡಿ. ನಮ್ಮದು ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಮಸಾಲ ಖಾರ ಹಾಕಿದ್ದೀನಿ. ಮಸಾಲ ಖಾರದ ಪುಡಿ ಬದಲಾಗಿ ನೀವಿಲ್ಲಿ ನಾರ್ಮಲ್ ಖಾರದ ಪುಡಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಸೊ ಮಸಾಲದ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಇವಾಗ ಇದನ್ನೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸಾಂಬಾರು ಎಷ್ಟಿದೆ ಅಷ್ಟು ಮಾತ್ರ ನೀವು ಹಿಟ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಮತ್ತೆ ಗಟ್ಟಿ ಆಗುತ್ತೆ, ಆಮೇಲೆ ಮತ್ತೆ ನೀವು ಇದಕ್ಕೆ ನೀರು ಹಾಕ್ಕೋಬೇಕಾಗುತ್ತೆ. ಸೊ ಆ ಥರ ಮಾಡೋಕ್ಕಿಂತ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಎಷ್ಟು ಕ್ವಾಂಟಿಟಿ ಇದೆ ಅದ್ರ ಮೇಲಿನ ಹಾಕ್ಕೊಳ್ಳಿ. ಸೊ ಇವಾಗ ನೋಡಿ, ಸಾಂಬಾರು ಎಷ್ಟಿತ್ತು ಅಷ್ಟು ಮಾತ್ರ ನಾನು ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ನಾನು ಇದಕ್ಕೆ ಮೇಲ್ಗಡೆಯಿಂದ ಯಾವುದೇ ರೀತಿ ನೀರನ್ನು ಹಾಕ್ಕೊಂಡಿಲ್ಲ. ಸ್ವಲ್ಪ ಇದು ಖಾರ ಮಾಡ್ಕೊಳ್ಳಿ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮಿಕ್ಸ್ ಮಾಡಿಕೊಂಡು ಇದನ್ನು ಏನು ನೆನೆಸಿ ಇಡಬೇಕು ಅಂತ ಏನಿಲ್ಲ, ಈ ತಕ್ಷಣಕ್ಕೆ ಇಮಿಡಿಯೇಟ್ಲಿ ನೀವು ಇದನ್ನು ಮಾಡ್ಕೋಬೋದು. ಸೊ ಈ ಥರದ್ದು ಕಬ್ಬಿಣ ತವ ಮೇಲೇ ಮಾಡ್ಕೊಳ್ಳಿ, ಯಾಕಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಕೈಗೆ ಈ ಥರ ನೀರು ಹಚ್ಕೊಂಡು ಥಾಲಿಪಿಟ್ಟನ್ನು ಮಾಡ್ಕೊಳ್ಳಿ. ಆಮೇಲೆ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಬಿಟ್ಟು ಸೈಡಿಂದ ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳಿ. ನೀವು ಇದಕ್ಕೆ ಎಷ್ಟು ಚೆನ್ನಾಗಿ ಎಣ್ಣೆ ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ನಾನ್ ಸ್ಟಿಕ್ ತವಾಕ್ಕಿಂತ ಈ ಥರದ ಕಬ್ಬಿಣ ತವಾನ ಯೂಸ್ ಮಾಡಿ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಕ್ರಿಸ್ಪಿನೆಸ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಸುಮಾರು ಒಂದು ಬೌಲಷ್ಟು ಸಾಂಬಾರು ಉಳಿದಿತ್ತು, ಅದರಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಥಾಲಿಪೀಟನ್ನು ಮಾಡಿದೆ. ಸೊ ಒನ್ ಟೈಮ್ ಒಂದು ಮೂರರಿಂದ ನಾಲ್ಕು ಜನಕ್ಕೆ ತಿನ್ನೋದಕ್ಕೆ ಸಾಕಾಗ್ಬಿಡುತ್ತೆ. ಒಂದು ಥಾಲಿಪೀಟ್ ತಿಂದರೆ ಸಾಕು, ನಿಮಗೆ ಹೊಟ್ಟೆ ತುಂಬುತ್ತೆ. ಇದನ್ನು ನೀವು ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಉಪ್ಪಿನಕಾಯಿ ಅಥವಾ ಮೊಸರು ಜೊತೆ ಆದರೂ ತಿನ್ಬೋದು. ಇದರಲ್ಲಿ ನಾವೆಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಿ, ಸೊ ಹಾಗಾಗಿ ಬಿಸಿ ಬಿಸಿ ಹಾಗೆ ತಿನ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇಲ್ಲಿ ನನ್ನ ಮಗಳು ಹಾಗೆ ತಿಂತಾ ಇದ್ದಾಳೆ. ಇದು ನನ್ನ ಮಗಳಿಗಂತೂ ತುಂಬಾ ಇಷ್ಟ. ಇದು ಥಾಲಿಪೀಟ್ ನಮ್ಮ ಅಮ್ಮನ ರೆಸಿಪಿ. ಮುಂಚೆ ಅಮ್ಮ ಪಲ್ಯ ಆಗಲಿ ಸಾಂಬಾರಾಗಲಿ ಜಾಸ್ತಿ ಉಳಿದ್ರೆ ಇದೇ ಥರ ನಮಗೆ ಮಾಡಿಕೊಡ್ತಾಯಿದ್ರು.
ಸೊ ನಮ್ಮ ಮನೇಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಅದಾದ ನಂತರ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆದು ನಾವು ಊರಿಗೆ ಹೊರಡ್ತಾ ಇದ್ವಿ. ಇನ್ನೂ ಫ್ರಿಜ್ ಕ್ಲೀನ್ ಮಾಡಿ ಇರಲಿಲ್ಲ. ಸೊ ಇಲ್ಲಿ ನನ್ನ ಮಗ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ. ಹಾಗೆ ನಾನು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೊಂಡಿದ್ದೆ. ಸೊ ನಾನು ಅದೆಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ಫ್ರಿಜ್ ಇನ್ನೂ ಕ್ಲೀನ್ ಆಗಿರಲಿಲ್ಲ. ಸೊ ಇಲ್ಲಿ ನನ್ನ ಮಗ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ. ಇದೇ ಫಸ್ಟ್ ಟೈಮ್ ನನ್ನ ಮಗ ಇಷ್ಟು ಕೆಲಸ ಮಾಡಿರೋದು. ಇವಾಗ ದೊಡ್ಡವನಾಗ್ತಾ ಇದ್ದಾನೆ, ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದಾನೆ. ಮತ್ತು ಅಮ್ಮನಿಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅವನು ಕೂಡ ಬಂದುಬಿಟ್ಟು ಸ್ವಲ್ಪ ಈ ಥರದ ಚಿಕ್ಕ ಪುಟ್ಟ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾನೆ. ಹಾಗೆ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಮನೆಯಿಂದ ಹೊರಟಿದ್ವಿ. ಸುಮಾರು ಒಂದು ಹತ್ತರಿಂದ ಹನ್ನೊಂದು ಅವರ್ಸ್ ಜರ್ನಿ ಇರುತ್ತೆಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಮನೆಯಿಂದ ಹೊರಡೋಣ ಅಂತ ಅಂದ್ಬಿಟ್ಟು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಆಲ್ಮೋಸ್ಟ್ ಹತ್ತು ಗಂಟೆ ನಮಗೆ ಹೊರಡೋದಕ್ಕೆ ಆಯಿತು. ಸೊ ಹಾಗೆ ಇವತ್ತಿಂದ ಈ ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಸೊ I hope ನಿಮಗೆಲ್ಲರಿಗೂ ಕೂಡ ಇವತ್ತಿಂದ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so.